ಒಂದು ಮಾನಸಿಕ ಆರೋಗ್ಯ ಅನ್ನೋದು ಮಹಿಳೆಯರು ಹಾಗೂ ಪುರುಷರು ಇವರೇ ಇಬ್ಬರಿಗೂ ಅವಶ್ಯಕ. ಆದರೂ ಮಹಿಳೆಯರ ಮಾನಸಿಕ ಆರೋಗ್ಯಕ್ಕೆ ಹೆಚ್ಚಾಗಿ ಪ್ರಾಮುಖ್ಯತೆಯನ್ನು ನೀಡುವಂತಹ ಅವಶ್ಯಕತೆ ಇದೆಯೇ?
ಇದು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಆಹಾ
ನಿಜವಾಗ್ಲೂ ಇದೆ. ಅದಕ್ಕೆ ಕೆಲವು ಕಾರಣಗಳಿದೆ.
ಆಹಾ
ಮೊದಲನೇದಾಗಿ ಮಹಿಳೆಯರಿಗೆ ಹೆಚ್ಚಾಗಿ ಕೆಲವು ಮಾನಸಿಕ ಒತ್ತಡಗಳು ಹೆಚ್ಚಾಗಿರುತ್ತೆ ಪುರುಷರನ್ನ ಕಂಪೇರ್ ಮಾಡಿದ್ರೆ. ಆಂಗ್ಸೈಟಿ ಅಂತೀವಿ, ಆತಂಕ, ಬಹಳ ಯೋಚನೆ ಮಾಡೋದು, ಗಾಬರಿ ಆಗೋದು, ಆ ಪ್ರಾಬ್ಲಮ್ಸು ಸ್ವಲ್ಪ ಮಹಿಳೆಯರಿಗೆ ಹೆಚ್ಚಾಗಿ ಕಾಣಿಸ್ ಕಾಣಿಸುತ್ತೆ ನಮಗೆ.
ಹ್ಞೂ ಹ್ಞೂ
ಮತ್ತು ಡಿಪ್ರೆಷನ್ ಅಂತೀವಿ, ಖಿ ಖಿನ್ನತೆ, ಬೇಜಾರಾಗೋದು, ದುಃಖ ಆಗೋದು, ಆತ್ಮಹತ್ಯೆಗೆ ಪ್ರಯತ್ನ ಪಡೋದು, ಅಂಥದ್ದೆಲ್ಲ ಸ್ವಲ್ಪ ಸ್ಟಡೀಸ್ ಎಲ್ಲ ರಿಸರ್ಚ್ ಎಲ್ಲ ತೋರಿಸಿದೆ ಸಂಶೋಧನೆಯಲ್ಲಿ ನಾಲ್ಕರಷ್ಟು ಪುರುಷರನ್ನ ಕಂಪೇರ್ ಮಾಡಿದ್ರೆ ಡಿಪ್ರೆಷನ್ ಹೆಚ್ಚಾಗಿರುತ್ತೆ.
ಹ್ಞೂ ಆಹಾ ಆಹಾ
ಸೊ ಈ ಆಂಗ್ಸೈಟಿ, ಆತಂಕ, ಡಿಪ್ರೆಷನ್, ಖಿನ್ನತೆ, ಇದು ಎರಡೂ ಹೆಂಗಸರಲ್ಲಿ ಜಾಸ್ತಿ ಕಂಡುಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ಕೆಲವು ಕಾರಣಗಳಿರ್ಬೋದು. ಇನ್ನೊಂದು ಮುಖ್ಯವಾದ ಪ್ರಾಬ್ಲಮ್ ಏನಂದರೆ ಹೆಂಗಸರಲ್ಲಿ, ಮಹಿಳೆಯರಲ್ಲಿ ಆಘಾತ, ಟ್ರಾಮಾ ಅಂತ ಹೇಳ್ತೇವೆ.
ಆಹಾ ಹೌದು.
ದೈಹಿಕವಾಗಿ ಆಘಾತ ಇರ್ಬೋದು, ಲೈಂಗಿಕ ಆಘಾತ ಇರ್ಬೋದು, ಸೆಕ್ಷುವಲ್ ಅಬ್ಯೂಸ್ ಅಂತ ಹೇಳ್ತೇವೆ, ಸೈಕಲಾಜಿಕಲ್ ಟ್ರಾಮಾ ಅಂದರೆ ಮಾನಸಿಕವಾಗಿ ಆಘಾತ.
ಹೌದು. ಹ್ಞೂ ಹ್ಞೂ
ಇದು ಮೂರೂ ಮಹಿಳೆಯರಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಈ ಹಲವಾರು ಕಾರಣ ಕಾರಣದಿಂದ ಮಹಿಳೆಯರದು ಮಾನಸಿಕ ಒತ್ತಡದ ಬಗ್ಗೆ ಮಾತಾಡೋದು ತುಂಬ ಮುಖ್ಯ.
ಹ್ಞೂ ಹ್ಞೂ
ಆಮೇಲೆ ನೀವು ಹೇಳಿದ್ರಿ, ಒಬ್ಬರು ಮಹಿಳೆಯರ ಮನೆಯಲ್ಲಿ ಅವ್ರ ಮಾನಸಿಕ ಸ್ಥಿತಿ ಚೆನ್ನಾಗಿದ್ರೆ ಫುಲ್ ಫ್ಯಾಮಿಲಿನೇ ಒಂಥರ ಒಳ್ಳೇದಿರುತ್ತೆ, ಅದಕ್ಕೆ ಮಕ್ಕಳಿಗೆ ಸ್ಪೆಷಲಿ.
ಮನೆ ವಾತಾವರಣ. ಹೌದು.
ಸೊ ಈ ಕಾರಣದಿಂದ ಮಹಿಳೆಯರದು ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯ ಬಹಳ ಇಂಪಾರ್ಟೆಂಟು, ಅದಕ್ಕೆ ಇಂಪಾರ್ಟೆನ್ಸ್ ಕೊಡಲೇಬೇಕಾಗಿರುತ್ತೆ.
ಹಾಂ ಹಾಂ ಹಾಗೂ ಡಾಕ್ಟರ್, ಈಗ ಮತ್ತೊಂದು ಸಿಚುವೇಶನ್ ಏನಿದೆ ಅಂದರೆ ಮಹಿಳೆಯರಲ್ಲಿ.